ಕಾತರಕಿ ತಂಡ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಲ್ಲಪ್ಪ, ಬೀಳಗಿ ತಾಲೂಕಿನ ಕಾತರಕಿ, ಬೀಳಗಿ ತಾಲೂಕಿನ ಕಾತರಕಿ ತಂಡ ಈಗ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಸ್ಥಳೀಯ ನಾವಲಗಿ ತಂಡವನ್ನು ಎದುರಿಸಬೇಕಾಗಿದೆ. ಕಾಯ್ದು ನೋಡೋಣ ಯಾವ ತಂಡ ಕಂಕನವಾಡಿ, ರಾಯಬಾಗ್ ತಾಲೂಕಿನ ಕಂಕನವಾಡಿ ತಂಡದ ವಿರುದ್ಧ ಫೈನಲ್ ಪಂದ್ಯವನ್ನು ಆಡುತ್ತೆ ಅಂತ ಕಾಯ್ದು ನೋಡಬೇಕಾಗಿದೆ. ಏ ಎಲ್ಲಿದ್ರು ಕಮಿಟಿ ಅವ್ರು? ನೀವೇ ಇಟ್ಟೊತ್ತು ಮಾಡ್ರಿ ಹೆಂಗ? ನೀವೆಲ್ಲ ಪೈಲ್ವಾನ್ ಇವ್ನು ಕಳ್ಸ್ರಲ್ಲ. ಏ ಹೋಗಿ ಹೋಗಿ ಕರ್ಕೊಂಬರಲ್ಲ. ಏ ಅವ್ನು ಶಟ್ಕೊಂಡಾನ, ಅವನ ಸಣ್ಣ ಹುಡುಗರ ಜೋಡಿ ಆಡ್ಸ್ಯಾರತ್ತ, ಅದಕ್ಕೆ ಸೋತತ್ತವ. ಅವರೆಲ್ಲ ದೊಡ್ಡವ್ರು ಬೇರೆ ಆಡ್ಯಾರ, ಹಿಂಗಾಗಿ ಶಟ್ಕೊಂಡ ನಾವು ಹೋಗೋಲ್ಲ. ಬಡಕಿದ್ರೇನ ದೊಡ್ಡವದಲ್ಲ, ಅವರು ದೊಡ್ಡವ್ರ ಜೋಡಿ ಆಡಿಸ್ಬೇಕಲ್ಲ ಅವರು. ಆಯ್ತಲ್ಲ, ಮುಂದಿನ ವರ್ಷ ಅವ್ರ ಮಕ್ಕಳು ಕರ್ಕೊಂಡು ಆಡುವಲ್ಲ. ಯಾವ್ರ ತಮ್ಮಂದ ಬಿಡೋ ಮರ ಈಗ ಮತ್ತೆ ಹೇಳೋದು. ಒಂದು ನಮ್ಮ ಸ್ಥಳೀಯ ರಬಕವಿ ಬನಹಟ್ಟಿ ತಾಲೂಕಿನ ತಂಡ, ಇನ್ನೊಂದು ನಮ್ಮ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಂಡ. ಬೀಳಗಿ ತಾಲೂಕು ಕೂಡ ಕಬಡ್ಡಿಗೆ ಹೆಸರಾಂತವಾದಂಥ ತಾಲೂಕು. ಅದೇ ರೀತಿಯಾಗಿ ನಮ್ಮ ರಬಕವಿ ಬನಹಟ್ಟಿ ತಾಲೂಕು ಕೂಡ ಕಬಡ್ಡಿಯಲ್ಲಿ ಹೆಸರುವಾಸಿಯಾದಂಥ ತಾಲೂಕು ಅಂತ ಹೇಳ್ಬೋದು. ಈ ಕಮಿಟಿ ಟೀಮ್ ರಾಣಪ್ಪ ಸರಿ ಅವ್ರಿಗೆ ಎಷ್ಟೊತ್ತು ಕಾಯೋದು.
ಅವರು ಗೊಂಬೆಗುಡ್ದವ್ರು, ಆಸಂಗಿ ಗೊಂಬೆಗುಡ್ಡ. ಆ, ಅಂಬೇಡ್ಕರ್ ಸೇನಾ ಜಿಲ್ಲಾ ಜಿಲ್ಲಾ ಅಧ್ಯಕ್ಷ, ಉತ್ತರ ಕರ್ನಾಟಕದ ಅಂಬೇಡ್ಕರ್ ಸೇನೆ ಅಧ್ಯಕ್ಷ.
ಈಗ ಸ್ಥಳೀಯ ನಾವಲಗಿ ತಂಡ ಕೂಡ ಆಗಮಿಸ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಎಲ್ಲ ಪ್ರೇಕ್ಷಕರಿಂದ. ಒಂದು ಉತ್ತಮವಾದಂತಹ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಈ ಪಂದ್ಯಾವಳಿಗಳನ್ನು ನೋಡಲಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ಪ್ರೇಕ್ಷಕರು. ಈಗ ನಾವಲಗಿ ತಂಡವು ಕೂಡ ಅಂಕಣಕ್ಕೆ ಹಾಜರಾಗಿದೆ. Okay, line both both captains toss. ಇದು ಈ ಪಂದ್ಯಾವಳಿಗಳ ಎರಡನೆಯ ಸೆಮಿಫೈನಲ್ ಪಂದ್ಯ. ಈಗಾಗಲೇ ಮೊದಲನೇ ಸೆಮಿಫೈನಲ್ ಪಂದ್ಯದಲ್ಲಿ ಜಯವೀರನ ಬಾರಿಸಿ ಕಂಕನವಾಡಿ ಫೈನಲ್ ಪ್ರವೇಶಿಸಿದೆ. Toss won by Navalagi, choice ground. ಈ ಎರಡನೆಯ ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಅನ್ನು ಗೆಲ್ಲುವ ಮುಖಾಂತರ ಮೈದಾನವನ್ನ, ಕೋರ್ಟನ್ನ, ಅಂಕಣವನ್ನ ಆಯ್ಕೆ ಮಾಡಿಕೊಂಡಿದೆ ನಾವಲಗಿ ತಂಡ. ಮೊದಲನೇ ರೈಡ್ಗಾಗಿ ಈಗ ಕಾತರಕಿ ತಂಡ ಕಾತುರತೆಯಿಂದ ಕಾಯ್ತಾ ಇದೆ ಮೊದಲನೇ ರೈಡ್ ಮಾಡಲಿಕ್ಕೆ. ಯಾರೂ ಮೈದಾನದಾಗ ಓಡಾಡಬೇಡ್ರಪ್ಪ, ಕಮಿಟಿ ಅವ್ರು ದಾಂಡಿ ಹೋಗ್ರಿ. ಇಲ್ಲ ಮುಗ್ದೈತ್ ನಿಮಗೆ, ಕಮಿಟಿ ಅವ್ರು ದಾಂಡಿ ಹೋಗ್ರಿ. ಸೆಕೆಂಡ್ ಫೈನಲ್ ಮಾಡೋಣ ಸಿರ್ಸಲ್ನಾರ. ಏ ಅಪ್ಪಿ, ಇದೊಂದು ಮುಗಿಲಿ ಹೊಂಟ್ರಿ ಅಂತ. ಓಕೆ, ಲೈನ್ ಮಾಡ್ರಪ್ಪ ಒಂಚೂರು, ಒಂದು ಚಿಕ್ಕ ಪರಿಚಯ ಕಾರ್ಯಕ್ರಮ. ಬೋತ್ ಕ್ಯಾಪ್ಟನ್ಸ್ ಲೈನ್ ಮಾಡ್ರಿ ಎರಡು. ಖ್ಯಾತ ಉದ್ಯಮಿಗಳು, ರಬಕವಿಯ ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲನ ದಲಾರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಊರಿನ ಗಣ್ಯರು, ಹಿರಿಯರು ಕೂಡ ಈ ಪರಿಚಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ದಯವಿಟ್ಟು. ಆಯ್ತು, ದಯವಿಟ್ಟು ಈ ಕಾರ್ಯಕ್ರಮ, ಈ ಪಂದ್ಯಾವಳಿಗಳು ನಡೀಲಿಕ್ಕೆ ತಮ್ಮ ತನು ಮನ ಧನದ ಸಹಾಯನ ಮಾಡಿರ್ತಕ್ಕಂಥ ದಾನಿಗಳನ್ನ ಗುರುತಿಸಿ ಅವರನ್ನು ಕೂಡ ದರದಲ್ಲಿ ಕರೆತರಬೇಕು.
ಓಕೆ ಅಂಪೈರ್ಸ್, ಮೊದಲನೇ ರೈಡು ಕಾತರಕಿ ತಂಡಕ್ಕೆ. ದಯವಿಟ್ಟು ಅತಿಥಿ ಗಣ್ಯಮಾನ್ಯರು ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಓಕೆ ಅಂಪೈರ್ಸ್, ಪಂದ್ಯಾವಳಿನ ಶುರು ಮಾಡಬೇಕು. ಮೊದಲನೇ ರೈಡ್ ಕಾತರ್ಗಿ ತಂಡಕ್ಕೆ. ಈಗ ಮೊದಲನೇ ರೈಡನ್ನು ಮಾಡ್ತಾ ಇದ್ದಾರೆ ಜೆರ್ಸಿ ನಂಬರ್ ಒಂದು. ನಾವಲಗಿ ತಂಡದ ಮೇಲೆ ದಾಳಿ. ಎರಡು ಕೂಡ ಉತ್ತಮವಾದ ತಂಡಗಳು, ಕಾಯ್ದು ನೋಡೋಣ ಯಾವ ತಂಡ. ಏ ಅಂಪೈರ್ ಡೈರೆಕ್ಷನ್ ಆಗೋ ತನಕ ಹೋಗ್ಬೇಡಪ್ಪ. ಮೊದಲನೇ ರೈಡ್ ಜೆರ್ಸಿ ನಂಬರ್ ಒಂದು, ನಾವಲಗಿ ತಂಡದ ಮೇಲೆ ದಾಳಿ. ಉತ್ತಮವಾದ ಹಿಡಿತ. ಮೊದಲನೆಯ ದಾಳಿಗಾರನ ಕಟ್ಟು ಹಾಕುವಲ್ಲಿ ನಾವಲಗಿ ತಂಡದ ಆಟಗಾರರು ಸಫಲರಾಗಿದ್ದಾರೆ. ಈಗ ನಾವಲಗಿ ತಂಡದ ದಾಳಿಗಾರನಿಂದ ಕಾತರ್ಗಿ ತಂಡದ ಮೇಲೆ ದಾಳಿ.
ಹೊರಗಡೆ ಬಾಣಿ ವಿಡಿಯೋ ಮಾಡಕ ಬಿಟ್ಟದೀವಿ ಮೊದ್ಲು. ನೋಡ್ದಾರ ಇಲ್ಲೇ ಹಿಡಿಯೋದು ನೋಡ್ತಂಗ ಅದ್ರ ಕೈ ತೆಗಿ ಒಂದ್ ಕಾಣ್ತೈತಿ.
ಬೋನಸ್ ಪ್ಲಸ್ ಒಂದು ಅಂಕ, ಎರಡು ಅಂಕಗಳನ್ನು ಗಳಿಸಿದ್ದಾರೆ. ಹ್ಮ್.
ಪಾಯಿಂಟು ಕಾತರಕಿ. ನೀವು ಎಷ್ಟು ಚೆನ್ನಾಗಿ ಆಟವನ್ನು ಆಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಆಟದಲ್ಲಿ ಪ್ರಾಮಾಣಿಕತೆಗೆ ಬೆಲೆ ಕೊಡುವುದು ಬಹಳ ಮುಖ್ಯ. ಪ್ರಾಮಾಣಿಕವಾಗಿ ಆಟವನ್ನು ಆಡಿ. ಎಲ್ಲರಿಗೂ ಗೆಲುವನ್ನು ದಾಖಲಿಸಬೇಕಾಗಿರುತ್ತೆ. ಎರಡು ಅಂಕಗಳು. ಉತ್ತಮವಾದ ದಾಳಿ ಅಂತ ಹೇಳ್ಬೋದು ಜೆರ್ಸಿ ನಂಬರ್ ಒಂದು ನಾವಲಗಿ ತಂಡದ ಆಟಗಾರನಿಂದ. ಸತತವಾಗಿ ಎರಡು ರೈಡ್ಗಳಲ್ಲಿ ಎರಡೆರಡು ಅಂಕಗಳನ್ನು ದಾಖಲಿಸಿದ್ದಾರೆ. ಒಂದು ಅಂಕ
ಹಾ, ಮಾರುತಿ ಇಲ್ಲದ ನಾ ಅರವತ್ತು
ಕಾತರಕಿ ತಂಡಕ್ಕೆ.
ಆಯ್ತು, ಕಳ್ಸ್ನ ಕಳ್ಸ್ತಾನ ಕಬಡ್ಡಿದವ್ರು ನೋಡತ್ತಾನ ಅಲ್ಲಿ ಬರ್ತಾನ.
ಉತ್ತಮವಾದ ಹಿಡಿತ ಅಂತ ಹೇಳ್ಬೋದು. ಏ ಆಟಗಾರ ಯಾರು ಮಾತಾಡ್ತಕ್ಕದಲ್ಲ. ಏ ರಾಹುಲಿಗೆ ರಾಹುಲಿಗೆ ಏಯ್ ಇಲ್ಲೇನು ಮೀನ್ ಹಿಡಿಯಾಕತ್ತಿ ಏನ ಬಾಯಿ ಕಡೆ ಅಂಪೈರ್ ಡಿಸಿಷನ್ ಕೊಡ್ತಾರ.
ಹಾ ಹಾ ಆಯ್ತಾ, ಇಲ್ಲೇ ನಾನು
ಮೂರು ಅಂಕಗಳು. ಉತ್ತಮವಾದ ದಾಳಿ, ಜೋರಾದ ಚಪ್ಪಾಳೆ ಬರಲಿ ಈ ಆಟಗಾರನಿಗೆ. ಸತತವಾಗಿ ಮೂರು ರೈಡ್ನಲ್ಲಿ ಏಳು ಅಂಕಗಳನ್ನ ತೆಗೆದಿದ್ದಾರೆ. ರೈಡರ್ ಸೇಫ್ ಒಂದು ಅಂಕ. ಸೂಪರ್ ಟ್ಯಾಕಲ್ ಆನ್ ಇದೆ, ಇದರ ಸದುಪಯೋಗನ ಪಡೆದುಕೊಳ್ತಾರಂತ ಕಾಯ್ದು. ದಯವಿಟ್ಟು ಅಲ್ಲಿ ಕೂತಿರಲ್ಲ ರೈಟ್ ಸೈಡ್. ಮತ್ತೆ ಎರಡು ಅಂಕಗಳ ಅಂಕಗಳು. ಬಿರುಸಿನ ದಾಳಿ. ಹನುಮಂತ, ನಾವಲಿಗೆ ಹನುಮಂತ ಡೈ ಮಾಡುವ ಮೂಲಕ ಅಂಕಕ್ಕೆ ಪ್ರಯತ್ನಿಸುತ್ತಿದ್ದಾನೆ ದಾಳಿಗಾರ. ಯಾವುದೇ ಅಂಕವನ್ನು ಬಿಟ್ಟುಕೊಡುತ್ತಿಲ್ಲ. ಅಂಕ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಇದೆ. ದಾಳಿಗಾರನನ್ನ ಕಟ್ಟಿ ಹಾಕಿದರೆ ಎರಡು ಅಂಕಗಳು ಲಭಿಸುತ್ತವೆ ಕಾತರಕಿ ತಂಡಕ್ಕೆ.
ವಿಫಲ ಪ್ರಯತ್ನ ಅಂತ ಹೇಳ್ಬೋದು. ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ ದಾಳಿಗಾರ. ಈಗ ಮತ್ತೊಮ್ಮೆ ಕಾತರಕಿ ತಂಡಗಾರನಿಂದ ನಾವಲಗಿ ತಂಡದ ಮೇಲೆ ದಾಳಿ. ಉತ್ತಮವಾದ ಅಂಕ ಅಂತ ಹೇಳ್ಬೋದು. ಈಗ ಜೆರ್ಸಿ ನಂಬರ್ ನಾಲ್ಕು, ನಾಲ್ಕು ನಂಬರ್ ಜೆರ್ಸಿಯ ದಾಳಿಗಾರನಿಂದ ಮತ್ತೊಮ್ಮೆ ನಾವಲಗಿ ತಂಡಕ್ಕೆ ಅಂಕ. ಮತ್ತೊಮ್ಮೆ ಜೆರ್ಸಿ ನಂಬರ್ ಒಂದು, ಏ ಉತ್ತಮವಾದಂಥ ಹನುಮಂತ, ನಾವಲಿಗೆಯ ಹನುಮಂತ, ಜೋರಾದ ಚಪ್ಪಾಳೆ ಬರಲಿ ಪ್ರೇಕ್ಷಕರಿಂದ. ಉತ್ತಮವಾದಂಥ ದಾಳಿಗಾರ ಅಂತ ಹೇಳ್ಬೋದು. ತನ್ನ ಚಾಣಾಕ್ಷತನದಿಂದ ಕಾತರಕಿ ತಂಡವನ್ನ ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಫಲ ಪ್ರಯತ್ನ ಅಂತ ಹೇಳ್ಬೋದು. ಅವಶ್ಯಕತೆ ಇರಲಿಲ್ಲ. ಅಂಪೈರ್ ನಿರ್ಣಾಯಕರು ಒಂದು ಅಂಕ, ಒಂದು ಅಂಕಕ್ಕೆ ತೃಪ್ತಿ ಪಟ್ಟುವಾಗಿದೆ ಕಾತರಕಿ ತಂಡ. ದಯವಿಟ್ಟು ಯಾರು ಈ ಕಂಬ ಹಿಡಿಬೇಡ್ರಪ್ಪ. Out out time. ಉತ್ತಮವಾದಂತಹ ಪ್ರಯತ್ನ ಅಂತ ಹೇಳ್ಬೋದು. ಸೂಪರ್ ಟ್ಯಾಕಲ್, ಎರಡು ಅಂಕಗಳು. ಜೋರಾದ ಚಪ್ಪಾಳೆ ಬರಲಿ ಕಾತರಕಿ ತಂಡಕ್ಕೆ. ಕಾತರಕಿ ತಂಡದ first half first time out ಮುಗಿದಿದೆ. ಏ ಬಿಡ್ರಿ ಬಿಡ್ರಿ, ಏ ನೋಡಪ್ಪ ಒಂಚೂರು ಕಾಲು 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 ಯಾರಾದ್ರೂ ಒಬ್ಬರು ಇಬ್ರು ನೋಡ್ರಿ ಎಲ್ರು. ಇಲ್ಲ, ಏ ಹೊರಗಡೆ ಯಾರು ಹೋಗ್ಬೇಡ್ರಪ್ಪ ಒಳಗಡೆ. ಒಂಚೂರು ಗಾಳಿ ಬಿಡ್ರಿ ಎಲ್ಲರೂ, ದೂರ ಸರ್ರಿ. ಯಾರಾದ್ರೂ ಅನುಭವಸ್ಥರು ಮಾತ್ರ ಟ್ರೀಟ್ ಮಾಡ್ಬೇಕು ಅದಕ್ಕೆ. ಬಹುಶಃ ಮೊಳಕಾಲಲ್ಲಿ ಬೋರ್ಡ್ ಹೇಳು.
ಏ ಸೈಡ್ ಆಗಿರೋ ಒಂಚೂರು, ಹಂಗೆ ಎಲ್ಲಾರು ನಿಂತಿರು. ಈ ಮೂಲಕ ಗೋಟ್ ಹಚ್, ಏ ಗೋಟ್ ಹಚ್, ಏ ಅಪ್ಪಿ ಗೋಟ್ ಮಡಚ್ಬೇಡ, ಸ್ಟೇಟ್ ಹಿಡಿ, ಮಡಚ್ಬೇಡ. ಓಕೆ, ಮೈದಾನದಿಂದ ಎಲ್ಲರೂ ಹೊರಗಡೆ ಹೋಗ್ಬೇಕು.
ಸಮಾಧಾನ ಸಮಾಧಾನ, ಏ ಸಮಾಧಾನ ಆಡ್ತಾರ, ಸಮಾಧಾನ ನೋಡ್ರಿ. ಅಟ್ಟಾಕ ಆಡಾರ್ಕಿಂತ ನಿಮ್ದ ಜಾಸ್ತಿ ಆಗೈತಿಪ್ಪ.
ಸೂಪರ್ ಟ್ಯಾಕಲ್ ಆನ್, ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಆನ್ ಇದೆ. ಕಾಯ್ದು ನೋಡೋಣ ಕಾತರಕಿ ತಂಡಕ್ಕೆ. ಹಾಫ್ ಟೈಮ್, ಹಾಫ್ ಟೈಮ್ ನಂತರ ಎಂಟು ಹದಿನಾಲ್ಕು, ಎಂಟು ಹದಿನಾಲ್ಕು ನಾವಲಿಗೆಯ ಪರವಾಗಿ. ಟಾಸ್ ನಾವಲಗಿ ಆಗೈತಲ್ಲ, ನಾವಲಗಿ.
ನೋಡಕ್ ನಿಮಗಾರ ಏನಾರ ಡಾವ್ ಮಾಡ್ತಾರ ಅವ್ರು.
ಸೂಪರ್ ಟ್ಯಾಕಲ್ ಆನ್ ಇದೆ. ಮತ್ತೊಮ್ಮೆ ಸೂಪರ್ ಟ್ಯಾಕಲ್. ಉತ್ತಮವಾದ ಸಾಂಘಿಕ ಪ್ರಯತ್ನದಿಂದ ಇಬ್ಬರು ಆಟಗಾರರು ಮತ್ತೊಮ್ಮೆ ಕಟ್ಟಿ ಹಾಕಿದರೆ ಎರಡು ಅಂಕಗಳು ಕಾತರಕಿ ತಂಡಕ್ಕೆ.
ಸೂಪರ್ ಟ್ಯಾಕಲ್ ಆನ್ ನಾವಲಗಿ ತಂಡದಿಂದ ಜೆರ್ಸಿ ನಂಬರ್ ಒಂದು ಹನುಮಂತನಿಂದ ಮತ್ತೆ ದಾಳಿ. ಉತ್ತಮವಾದ ದಾಳಿ ಅಂತ ಹೇಳ್ಬೋದು. ಎರಡು ಅಂಕಗಳನ್ನ ತಮ್ಮ ತಂಡಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಕಾತರಕಿ ತಂಡದ ಜೆರ್ಸಿ ನಂಬರ್ ಹತ್ತು ಆಟಗಾರರಿಂದ ನಾವಲಗಿ ತಂಡದ ಮೇಲೆ ದಾಳಿ. ಉತ್ತಮವಾದ ಹಿಡಿತ ಅಂತ ಹೇಳ್ಬೋದು ನಾವಲಗಿ ತಂಡದಿಂದ. All out one plus two. ಹತ್ತೊಂಬತ್ತು ಹತ್ತು ನಾವಲಿಗೆ ಪರವಾಗಿ. ಊರಿನ ಮತ್ತೆ ಕಾತರಕಿ ತಂಡದ ಜೆರ್ಸಿ ನಂಬರ್ ಹತ್ತು ಆಟಗಾರರಿಂದ ನಾವಲಗಿ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ. ಕೊನೆಯ ನಾಲ್ಕು ನಿಮಿಷ, ಬೋತ್ ಆಫ್ ಕ್ಯಾಪ್ಟನ್ಸ್, ಕೊನೆಯ ನಾಲ್ಕು ನಿಮಿಷ. ಯಾವುದೇ ಅಂಕವಿಲ್ಲದೆ ಕಾತರಕಿ ತಂಡದ ಜರ್ಸಿ ನಂಬರ್ ಹತ್ತು ನಾವಲಗಿ ತಂಡದ ಮೇಲೆ ದಾಳಿ. ಕಾದು ನೋಡಬೇಕು. ಉತ್ತಮವಾದ ಹಿಡಿತ ನಾವಲಗಿ ತಂಡದಿಂದ. ಎರಡು ತಂಡಗಳ ಮಧ್ಯೆ ನಡೀತಾ ಇದೆ ರೋಚಕವಾದ ಕೊನೆಯ ಮೂರು ನಿಮಿಷ. ಥರ್ಡ್ ರೈಡ್ ನಾವಲಗಿ ತಂಡದಿಂದ. Do or die. ಎರಡು ಅಂಕ ನಾವಲಗಿ ತಂಡಕ್ಕೆ. ಉತ್ತಮವಾದ ಹಿಡಿತ. ಕೊನೆಯ ಮೂರು ನಿಮಿಷ. ಕ್ಯಾಪ್ಟನ್ಸ್, ಕೊನೆಯ ಮೂರು ನಿಮಿಷ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಯಾವುದೇ ಅಂಕವಿಲ್ಲ. ಆರು ಮನುಷ್ಯನ ಹಿಡಿತ ನಾವಲಗಿ ತಂಡದಿಂದ. ಕೊನೆಯ ಎರಡು ನಿಮಿಷ ಕ್ಯಾಪ್ಟನ್ಸ್. ಕಾತರ್ಕಿ ತಂಡದಿಂದ ನಾವಲಗಿ ತಂಡದ ಮೇಲೆ ದಾಳಿ. ಜರ್ಸಿ ನಂಬರ್ ಹತ್ತು. ಒಂದು ಅಂಕ ನಾವಲಗಿ.
ನಾವಲಗಿ ತಂಡದ ಪ್ರಮುಖ ಆಟಗಾರರಾಗಿರ್ತಕ್ಕಂಥ ಹನುಮಂತ ಅಮ್ಮಜಿಗಳವರಿಗೆ ಅವರ ಕಾಕ ದುರ್ಗಪ್ಪ ಅಮ್ಮಜಿಗಳವರು ಐವತ್ತು ರೂಪಾಯಿ ಕಾಣಿಕೆ ನೀಡಿದ್ದಾರೆ.
ಮೂರು ಪ್ಲಸ್ ಎರಡು ಐದು ಅಂಕಗಳು. ಭಾರೀ ಮುನ್ನಡೆಯಿಂದ ಹನುಮಂತ. ತಗೋರಪ್ಪ, ನಿಮ್ ಕಾಕ ಐವತ್ತು ರೂಪಾಯಿ ಕೊಟ್ಟಾರು ಹೇಳಿ ಮಾರ. ಸರಿ ಬಂದ್ ಮಗ ಕರೆಸ್ಕೊಡ್ರಿ ಕರೆಸ್ಕೊಡ್ರಿ ಕೇಳ. ಸರಿ, ಯಾಕೋ ಅಲ್ಲ ಕಾಕ ಅಲ್ಲ. ದಯವಿಟ್ಟು ನಾವಲಗಿ ತಂಡ ಇಲ್ಲೇ ನಿಂತ್ಕೋಬೇಕು, ಹೊರಗಡೆ ಹೋಗ್ಬಾರ್ದು. ಯಾ I love ಕಾಕ. ನಾವಲಗಿ ತಂಡ ಇಲ್ಲೇ ನಿಂತ್ಕೋಬೇಕು. ಕಂಕನವಾಡಿ ಕಂಕನವಾಡಿ ತಂಡದವರು ದಯವಿಟ್ಟು ವೇದಿಕೆಗೆ ಬರಬೇಕು. ಫೈನಲ್ ಪಂದ್ಯಕ್ಕಾಗಿ ಕೊನೆಯ ಹಣಾಹಣಿ ಕಂಕನವಾಡಿ ಹಾಗೂ ನಾವಲಗಿ. ಐದು ನಿಮಿಷ ಸಮಯಾವಕಾಶ ಇರುತ್ತೆ ವಿಶ್ರಾಂತಿ ಪಡೆಯಲು ನಾವಲಗಿ ತಂಡಕ್ಕೆ.